ಗೌರಿಬಿದನೂರು ನಗರದಲ್ಲಿ ಕೇಂದ್ರ ನಗರ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಐವತ್ತೆರಡು ಲಕ್ಷ ರು ಅನುದಾನದಲ್ಲಿ ಹನ್ನೆರಡು ವಿವಿಧ ಮೂಲ ಸೌಕರ್ಯಗಳ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಕೇಂದ್ರ ಸರ್ಕಾರ ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ವಿವಿಧ ಯೋಜನೆಗಳಿಗೆ ಅನುದಾನ ನೀಡುವ ಮೂಲಕ ಅಭಿವೃದ್ಧಿಗೆ ನಾಂದಿ ಹಾಡಿದೆ ಎಂದರು. ತಾಲೂಕಿನ ಪ್ರತಿ ಮನೆ ಮನೆಗೆ ಕುಡಿಯುವ ನೀರು ಕೊಡಲು ಜಲಜೀವನ್ ಮಿಷನ್ ಯೋಜನೆಯಡಿ ನೂರ ಎರಡು ಕೋಟಿ ರುಗಳ ವೆಚ್ಚದಲ್ಲಿ ಇನ್ನೂರ ತೊಂಬತ್ತಾರು ಗ್ರಾಮಗಳಿಗೆ ಮನೆ ಮನೆಗೆ ನೀರು ಸೌಕರ್ಯ ಕಲ್ಪಿಸಲಾಗಿದೆ. ಇದರಿಂದ ಗ್ರಾಮೀಣ ಭಾಗಗಳ ನೀರಿನ ಸಮಸ್ಯೆ ನೀಗಿಸಿದಂತಾಗಿದೆ ಎಂದರು.
ರಾಷ್ಟ್ರೀಯ ಹೆದ್ದಾರಿ ತೊಂಬತ್ನಾಲ್ಕರ ನಕ್ಕಲಹಳ್ಳಿ ಕಾತನಕಲ್ಲು ಜಿಲಾಕುಂಟೆ ಮಾರ್ಗವಾಗಿ ನಗರಗೆರೆ ಸೇರುವ ಎಂಟು ಕಿಲೋಮೀಟರ್ ಅಭಿವೃದ್ಧಿಗೆ ಆರು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದೇವೆ. ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಬಹಳ ಮುಖ್ಯವಾಗಿರ್ತಕ್ಕಂಥ ಯೋಜನೆ ಮಾನ್ಯ ಪ್ರಧಾನಮಂತ್ರಿಗಳ ಫ್ಲಾಗ್ಶಿಪ್ ಯೋಜನೆ ಜಲ್ ಜೀವನ್ ಮಿಷನ್. ಈ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಗೌರಿಬಿದನೂರು ತಾಲೂಕಿಗೆ ಇನ್ನೂರ ತೊಂಬತ್ತಾರು ಗ್ರಾಮಗಳಲ್ಲಿ ಮನೆ ಮನೆಗೆ ನೀರು ಕೊಡುವಂತ ಯೋಜನೆಯನ್ನ ಮಾಡ್ತಾ ಇದ್ದೇವೆ. ಇದು ಒಟ್ಟು ನೂರ ಎರಡು ಕೋಟಿ ರೂಪಾಯಿಗಳನ್ನ ಇವತ್ತು ಗೌರಿಬಿದನೂರು ತಾಲೂಕಿಗೆ ಮಾತ್ರ ಒದಗಿಸಿರುವಂತ ಕೆಲಸ ಆಗಿದೆ. ಮತ್ತು ಅದೇ ರೀತಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಇದೇ ಸಾಲಿನಲ್ಲಿ ಅಮೃತ್ ಎರಡು ಯೋಜನೆ ಅಡಿಯಲ್ಲಿ ಗೌರಿಬಿದನೂರು ನಗರ ನೀರು ಸರಬರಾಜು ಕಾಮಗಾರಿಗೆ ಅರವತ್ತಾರು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದೀವಿ ಅಮೃತ್ ಎರಡು ಯೋಜನೆ ಅಡಿಯಲ್ಲಿ. ಮತ್ತು ತಮಗೆ ಈಗಾಗಲೇ ಗೊತ್ತಿದೆ, ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಮಧುಗಿರಿಯಿಂದ ಹಿಡಿದು ಮುಳಬಾಗಲ್ ವಯ ಮಂಚೇನಹಳ್ಳಿ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಕಾಮಗಾರಿ ಪ್ರಗತಿಯಲ್ಲಿದೆ. ಇದಕ್ಕೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮುನ್ನೂರ ತೊಂಬತ್ತೆಂಟು ಕೋಟಿ ರೂಪಾಯಿಗಳನ್ನ ಇವತ್ತು ಅನುದಾನವನ್ನ ಒದಗಿಸಿದೆ.
ತಾಲೂಕಿನ ನಗರಗೆರೆ ಹೋಬಳಿಯ ನಕ್ಕಲಹಳ್ಳಿ, ಜೀಲಾಕುಂಟೆ, ಕಾಟನಕಲು ರಸ್ತೆಗಳ ಅಭಿವೃದ್ಧಿಗೆ ಆರು ಕೋಟಿ ಅನುದಾನದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಚಿಕ್ಕಬಳ್ಳಾಪುರ ಮಧುಗಿರಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮುನ್ನೂರ ತೊಂಬತ್ತೆಂಟು ಕೋಟಿ ಅನುದಾನದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ನಗರದ ಬೈಪಾಸ್ ರಸ್ತೆಗೆ ನಲವತ್ತು ಪಾಯಿಂಟ್ ಆರು ಎಂಟು ಕೋಟಿ ವೆಚ್ಚದ ಕಾಮಗಾರಿ ಪೂರ್ಣವಾಗುವ ಹಂತಕ್ಕೆ ತಲುಪಿದೆ. ಇದರಿಂದ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಿದೆ ಎಂದು ಹೇಳಿದರು. ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಯೋಜನೆಯಡಿ ಐನೂರ ಎಪ್ಪತ್ತೊಂದು ರೈತರಿಗೆ ರಾಗಿ ಬೆಳೆಗೆ ಮೂರು ಪಾಯಿಂಟ್ ಆರು ಐದು ಕೋಟಿ ಬೆಂಬಲ ಬೆಲೆ ಖರೀದಿಸಲಾಗಿದೆ. ಫಸಲ್ ಬಿಮಾ ಯೋಜನೆಯಡಿ ಬೆಳೆ ನಷ್ಟಕ್ಕೆ ತಾಲೂಕಿನ ಮೂವತ್ತು ಸಾವಿರ ರೈತರಿಗೆ ಹದಿನೈದು ಪಾಯಿಂಟ್ ಒಂಬತ್ತು ಐದು ಕೋಟಿ ರು ವಿಮಾ ಸೌಲಭ್ಯ ನೀಡಲಾಗಿದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಎರಡು ಸಾವಿರದ ಐನೂರ ತೊಂಬತ್ತೇಳು ರೈತರಿಗೆ ಹತ್ತೊಂಬತ್ತು ಕಂತುಗಳಲ್ಲಿ ತೊಂಬತ್ತೆಂಟು ಪಾಯಿಂಟ್ ನಾಲ್ಕು ಒಂದು ಕೋಟಿ ನೀಡಲಾಗಿದೆ. ಪ್ರಧಾನಮಂತ್ರಿಗಳ ಸ್ವನಿಧಿ ಯೋಜನೆಯಡಿ ಬೀದಿ ಬದಿ ವ್ಯಾಪಾರಿಗಳಿಗೆ ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಐನೂರ ಐವತ್ತೆಂಟು ಫಲಾನುಭವಿಗಳಿಗೆ ಸಾಲ ನೀಡಲಾಗಿದೆ.
ಜೊತೆಗೆ ವಿಶ್ವಕರ್ಮ ಯೋಜನೆಯಡಿ ಮೂರು ಸಾವಿರದ ಒಂಬತ್ತು ಫಲಾನುಭವಿಗಳಿಗೆ ಇಪ್ಪತ್ಮೂರು ಕೋಟಿ ಸಾಲ ನೀಡಲಾಗಿದೆ. ಇದರಿಂದ ಕೌಶಲ್ಯ ಅಭಿವೃದ್ಧಿ ಜೊತೆಗೆ ಫಲಾನುಭವಿಗಳ ಆರ್ಥಿಕ ಅಭಿವೃದ್ಧಿಗೆ ಹೆಚ್ಚು ಸಹಕಾರಿಯಾಗಲಿದೆ ಎಂದರು.
ಪ್ರಧಾನಮಂತ್ರಿಗಳ ಸ್ವನಿಧಿ ಯೋಜನೆಯಡಿ ಇದು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಗರದಲ್ಲಿ ವಿಶೇಷವಾಗಿ ಐನೂರ ಐವತ್ತೆಂಟು ಜನರು ಫಲಾನುಭವಿಗಳಿಗೆ ನಾವು ಕೊಟ್ಟಿರುವಂಥದ್ದಾಗಿದೆ. ಅದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಅಪ್ ಟು ಐವತ್ತು ಸಾವಿರ, ಒಂದು ಲಕ್ಷದವರೆಗೂ ಕೂಡ ಕೊಟ್ಟಿರುವಂಥ ಇದು ಯೋಜನೆ, ಪ್ರಧಾನಮಂತ್ರಿಗಳ ಸ್ವನಿಧಿ ಯೋಜನೆ. ಮತ್ತು ಈಗಾಗಲೇ ಕನಿಷ್ಠ ಬೆಂಬಲ ಯೋಜನೆ ಅಡಿಯಲ್ಲಿ ಗೌರಿಬಿದನೂರು ತಾಲೂಕು ಒಂದರಲ್ಲೇನೆ ಐನೂರ ಎಪ್ಪತ್ತೊಂದು ಜನರು ರೈತರಿಗೆ ಬೆಳೆಗಾಗಿ, ರಾಗಿ ಬೆಳೆಗಾಗಿ ಮೂರು ಕೋಟಿ ಅರವತ್ತೈದು ಲಕ್ಷ ರೂಪಾಯಿಗಳನ್ನ ಇವತ್ತು ಖರೀದಿಸಲಾಗಿದೆ, ಅಂದ್ರೆ ಬೆಂಬಲ ಬೆಲೆ ಕೊಟ್ಟು. ಇನ್ನು ಹೀಗೆ ಅನೇಕ ಯೋಜನೆಗಳು ಇದಾವೆ. ನಾವು ಉದಾಹರಣೆಗೆ ಪ್ರಧಾನಮಂತ್ರಿಗಳ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ರೈತರ ಬೆಳೆ ನಷ್ಟ ಆದಾಗ ಅವ್ರಿಗೆ ಇವತ್ತು ಇದೇ ತಾಲೂಕಿನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತೊಂಬತ್ತು ಜನರು, ಇಪ್ಪತ್ತೊಂಬತ್ತು ಸಾವಿರ ಮೂವತ್ತೊಂಬತ್ತು ಅಂದ್ರೆ ಹೆಚ್ಚು ಕಡಿಮೆ ಮೂವತ್ತು ಸಾವಿರ ರೈತರಿಗೆ ಇದೊಂದೇ ಕ್ಷೇತ್ರದಲ್ಲಿ ಹದಿನೈದು ಪಾಯಿಂಟ್ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನ ಈ ವರ್ಷನೇ ಒದಗಿಸಿದೆ. ಎಲ್ಲ ಕೂಡ ಬ್ಯಾಂಕ್ ಟ್ರಾನ್ಸ್ಫರ್ ಆಗಿದೆ. ಪ್ರಧಾನಮಂತ್ರಿಗಳ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಹದಿನೇಳು ರೈತರು, ಇವರಿಗೆ ಹತ್ತೊಂಬತ್ತು ಕಂತುಗಳು ಇದುವರೆಗೂ ಕೂಡ ಹತ್ತೊಂಬತ್ತು ಕಂತುಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ.
ನಾನು ಆರೋಗ್ಯ ಸಚಿವನಾಗಿದ್ದ ವೇಳೆ ಜಿಲ್ಲೆಯಲ್ಲಿ ವೈದ್ಯಕೀಯ ಆಸ್ಪತ್ರೆ ನಿರ್ಮಾಣವಾಗಿದ್ದು, ರಾಜ್ಯ ಸರ್ಕಾರ ಈವರೆಗೂ ಉಪಕರಣ ಮತ್ತು ಮಾನವ ಸಂಪನ್ಮೂಲ ಒದಗಿಸಿಲ್ಲ. ಗೌರಿಬಿದನೂರು ಸಾರ್ವಜನಿಕರ ಆಸ್ಪತ್ರೆ ಕಟ್ಟಡ ಕಾಮಗಾರಿ ಪೂರ್ಣಗೊಂಡಿದೆ. ತಾಲೂಕಿನ ಮಂಚೇನಹಳ್ಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮತ್ತು ಸಾರ್ವಜನಿಕ ಆಸ್ಪತ್ರೆ ಕಟ್ಟಡವಿದೆ. ಆದರೆ ಮಾನವ ಸಂಪನ್ಮೂಲ ಮತ್ತು ಉಪಕರಣಗಳಿಲ್ಲದೆ ಬೀದಿ ನಾಯಿಗಳ ವಾಸಸ್ಥಾನವಾಗಿದೆ. ಸರ್ಕಾರ, ಶಾಸಕರು ಏನು ಮಾಡ್ತಿದ್ದಾರೆ? ರಾಜ್ಯ ಸರ್ಕಾರ ವಿನಾಕಾರಣ ರಾಜಕಾರಣ ಮಾಡಿಕೊಂಡು ರಾಜ್ಯದ ಅಭಿವೃದ್ಧಿಯ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಕಿಡಿಕಾರಿದರು.
ಈಗ ಕರ್ನಾಟಕ ರಾಜ್ಯದಲ್ಲಿ A to Z A to Z bus charge ಇರ್ಬೋದು, ಇವತ್ತು ನೀರಿನ ದರ ಇರ್ಬೋದು, ಕರೆಂಟ್ ದರ ಇರ್ಬೋದು, ಚಾಪ ಇದು ಚಾಪ ಕಾಗದಗಳು, ರಿಜಿಸ್ಟ್ರೇಷನ್ನು, ಹಾಲು ದರ ಎಷ್ಟ್ ಸಲಿ ಹತ್ತು ಸಲಿ.
ಇದಕ್ಕೆ ಉತ್ತರ ಕೊಡ್ರಪ್ಪ ಫಸ್ಟು. ರಸಗೊಬ್ಬರ ಜಾಸ್ತಿ ಆಗಿರೋದಕ್ಕೆ ಇವತ್ತು ರೈತರಿಗೆ ಇವತ್ತು ನಾವು ಎಷ್ಟು ಬೆಳೆಗಳಿಗೆ ಬೆಂಬಲವನ್ನು ಕೊಟ್ಟಿದ್ದೇವೆ. ಇವತ್ತು ಮಧ್ಯಕೊಲ್ಲಿಯಲ್ಲಿ, ಇವತ್ತು ಮಿಡ್ಲ್ ಈಸ್ಟ್ ನಲ್ಲಿ ಆಗ್ತಾ ಇರತಕ್ಕಂತ ಯುದ್ಧದ ದುಷ್ಪರಿಣಾಮ ಗೊತ್ತಿದೆ ಅವರಿಗೆ. ನೆರೆಯ ದೇಶಗಳಲ್ಲಿ ಪೆಟ್ರೋಲ್ನ ಬೆಲೆ, ಡೀಸೆಲ್ನ ಬೆಲೆ, ರಸಗೊಬ್ಬರಗಳ ಬೆಲೆ ಎಷ್ಟು, ಅದನ್ನ ಭಾರತಕ್ಕೆ ಹೋಲಿಕೆ ಮಾಡ್ಕೊಂಡು ನೋಡಿ ಇವತ್ತು. ಅವಾಗ ಗೊತ್ತಾಗುತ್ತೆ ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಈ ಸರ್ಕಾರ ಯಾವ ರೀತಿ ನಡೆಸ್ತಾ ಇದೆ.
R Manjunath, C T V news, Gauribidanur.